ಖಂಡಿತವಾಗ್ಲೂ ನಮ್ಮ ಮ್ಯಾನಿಫೆಸ್ಟೋ ಕೂಡ ಹೇಳಿರ್ತಕ್ಕಂಥ ಮಾತಿದೆ, ಖಂಡಿತವಾಗ್ಲೂ ಜಾರಿ ಮಾಡ್ತೀವಿ. ನಾವು ಮೊದಲನೇ ಬಾರಿಗೆ ಈ ಐದು ಗ್ಯಾರಂಟಿ ಜಾರಿ ಮಾಡಿದ್ರೆ ಸುಮಾರು ಅರವತ್ತು ಸಾವಿರ ಕೋಟಿವರೆಗೆ ಖರ್ಚಾಗ್ತಾ ಇದೆ. ಹಂಗಾಗಿ ಸ್ವಲ್ಪ ಹಣಕಾಣಿಕ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೂಡ ಈ ಬಾರಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವರಿಗೆ ನಾವೇನು ಮಾತನ್ನು ಕೊಟ್ಟಿದ್ದೀವಿ ಅದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರ ಖಂಡಿತವಾಗ್ಲೂ ನಾವು ಅದನ್ನು ಅನುಷ್ಠಾನ ತರ್ತೇವೆ.
ಗ್ಯಾರಂಟಿ ಯೋಜನೆ ತಾವು ಅನುಕೂಲ ಆಗಿದೆ ಅಂತ ಜನರು ಇಲ್ಲಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ತಮ್ಮ ಭಾಷಣಕ್ಕೆ ಅಡ್ಡಿಪಡಿಸಿ.
ಆದ್ರೆ ಅವರು ಆದ್ರೆ ಅವ್ರಿಗೆ ಅವ್ರಿಗೆ ನೋವಿದೆ, ವಿರೋಧ ಪಡಿಸಲಿಲ್ಲ. ಅವ್ರು ಏನ್ ಹೇಳ್ತಾರೆ ಅದನ್ನ ಆಯ್ತ್ರಿ ನಮ್ದು ಮಾಡ್ರಿ ಅಂತ ಹೇಳ್ತಕ್ಕಂಥ ಸಹಜ ಇದೆ. ಅವ್ರು ಅದೇನ್ ತಪ್ಪೇನು ವಿರೋಧ ಪಡಿಸಲಿಲ್ಲ, ಅವರು ಅವ್ರ ನೋವನ್ನ ತೋರ್ಕೊಳ್ತಿದ್ದಾರೆ. ಅದನ್ನ ನೀವ್ ಹೆಂಗ್ ಟ್ರೀಟ್ ಮಾಡ್ತಾರೆ ಹಂಗ್ ಟ್ರೀಟ್ ಮಾಡ್ಬೋದು. ನೀವು
ಸರ್, ಈಗ ಅದು ಅನುಮೋದನೆ ಆಗುವವರೆಗೂ ನಾವು ಪ್ರತಿಭಟನೆಯಿಂದ ಹೊರಗೆ ಬರಲ್ಲ ಅಂತ ಹೇಳ್ತೇವೆ.
ರಿಕ್ವೆಸ್ಟ್ ಮಾಡ್ಕೊಳ್ತೀವಿ, ಹಂಗ್ ಮಾಡ್ಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ.
ಸರ್, ನಿನ್ನೆ ಅದೇ ಪಂಚಮಸಾಲಿ ಸರ್ ರಾಜಕೀಯ ವಿಚಾರಕ್ಕೆ ಲಾಠಿ ಚಾರ್ಜ್ ಮಾಡಿ ಬಂತದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಹೋರಾಟ
ಸರ್ ಇವಾಗ ಪಂಚಮಸಾಲಿ
ನೀವು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಸರ್ಕಾರ ಇರಲಿ ಉದ್ದೇಶಪೂರ್ವಕ ಯಾರನ್ನ ಲಾಠಿ ಚಾರ್ಜ್ ಮಾಡ್ತಾರೆ ಆ ಥರ ಹೇಳ್ತಾ ಇದಾರಲ್ಲ ಬಿಜೆಪಿ ಅವರು, ಆ ಥರ ಹೇಳ್ತಾ ಇದಾರಲ್ಲ, ಯಾರನ್ನ ಉದ್ದೇಶಪೂರ್ವಕವಾಗಿ ಲಾಠಿ ಚಾರ್ಜ್ ಮಾಡ್ಬೋದಾ? ಮಾಧ್ಯಮದಲ್ಲಿ ಮನವಿ ಮಾಡಿ ಕೇಳ್ತೀವಿ, ರಿಯಲ್ ಫುಟೇಜ್ ತಾವು ತೋರಿಸ್ರಿ.
ಸರ್, ಸರ್ಕಾರ ಲಿಂಗಾಯತ್ ವಿರೋಧಿ ಅಂತ
ನಾವ್ ಯಾರನ್ನ ಒಂದ್ ಯಾಕ್ರಿ ಸರ್ಕಾರ ಲಿಂಗಾಯತ ವಿರುದ್ಧ ಯಾಕ್ರಿ
ಒಂದ್ ನಿಮಿಷ
ಸರ್ ಸ್ವಾಮಿಗಳು ಆ ರೀತಿ ಹೇಳ್ತಾರೆ
ಅಲ್ಲ ಆ ತರ ಆರೋಪ ಮಾಡಿದ್ರೆ ನಾವ್ ಹೆಂಗ್ರಿ ಮಾಡೋಣ? ಇದೇ ಸ್ವಾಮಿಗಳು ಮತ್ತೆ ಕೇಂದ್ರ ಕೇಂದ್ರದಲ್ಲಿ ಎಷ್ಟೋ ಜನ ರೈತರು ತೀರ್ಕೊಂಡಿದ್ರು, ಎಲ್ಲರೂ ಮಾತಾಡ್ಬೇಕಾಗಿತ್ತು. ರೈತರು ಸಾವಿರಗಟ್ಟಲೆ ರೈತರು ತೀರ್ಕೊಂಡೋದ್ರಲ್ಲ ನೋಡ್ರಿ. ನಮ್ಮ ಸರ್ಕಾರ ಆಗಿರ್ಲಿ ಯಾವುದೇ ಸರ್ಕಾರ ಇರಲಿ, not one, ಯಾವ್ದು ಉದ್ದೇಶಪೂರ್ವಕವಾಗಿ ಇಂಥ ಯಾವತ್ತೂ ಮಾಡಲ್ಲ. ಅಕಾರ್ಡಿಂಗ್ ಟು ಮೀ ಬಿಜೆಪಿ ಸರ್ಕಾರ ಇರಲಿ ಕಾಂಗ್ರೆಸ್ ಸರ್ಕಾರ ಇರಲಿ, ಎದಕ್ಕೆ ಯಾರ ಮೇಲೆ ಲಾಠಿ ಪ್ರಹಾರ ಮಾಡಿ ನಮ್ಗೇನ್ ಸಿಗತ್ತೆ? ಯಾವುದೇ ಸರ್ಕಾರಕ್ಕೆ ಮಾಡಿದ್ರೆ ಕೆಟ್ಟ ಹೆಸರು ಬರುತ್ತೆ ಆ ತರ ಮಾಡಿದ್ರೆ.
ಸರ್, ಈಗ
ಯಾವುದೇ ಸರ್ಕಾರಗಳು ಲಾಠಿ ಪ್ರಹಾರ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತಾ?
ಸರ್, ಕ್ಷಮೆ ಕೇಳ್ಬೇಕು ಅಂತ ಸರ್ಕಾರ ಸರ್ಕಾರ ಕ್ಷಮೆ ಕೇಳ್ಬೇಕು ಅಂತ
ಅಲ್ಲ ಅಲ್ಲ ಅದು ಅಲ್ಲ ಅದು ಸರ್ಕಾರಕ್ಕೆ ಬಿಟ್ಟಿರ್ತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ನನ್ನ ಸ್ಪಷ್ಟೀಕರಣ ಕೊಡ್ತಕ್ಕಂಥದ್ದು, ನೀವೇ ಗೌರ್ಮೆಂಟ್ ನಾಗಿರ್ಲಿ ನಾಳೆ ನೀವೇ ಮುಖ್ಯಮಂತ್ರಿ ಆಗ್ಲಿ, ಎದಕ್ಕೆ ಲಾಠಿ ಚಾರ್ಜ್ ಮಾಡಿ ಏನ್ ಸಿಗತೈತಿ ನಿಮಗೆ?
ಸರ್,
ಸರ್ ಈಗ
ಸರ್, ಸಿದ್ದರಾಮಯ್ಯ ಅವರು
ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡ್ತಾ
ಅಲ್ಲ
ಸರ್
ಮಾಡ್ಲಾಗ್ತಾ ಇದೆಯಾ
ಅದನ್ನ
ಸಿದ್ದರಾಮಯ್ಯ ಅವರು ಹಿಂದೂ ವಿರೋಧಿ ಅನ್ನೋದು ಸ್ಪಷ್ಟವಾಗ್ತಾ
ಅಲ್ಲ
ಸರ್, ಟಾರ್ಗೆಟ್
ಇದೆ.
ಹಿಂದೆ ರೀ ಅಲ್ರಿ
ಮಾಡ್ಲಾಗ್ತಾ ಇದೆಯಾ?
ಈಗ ಲಿಂಗಾಯತರ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ
ನೋಡಿ, ಅಲ್ಲ ಒಂದ್ ನಿಮಿಷ ನೋಡಿ, ಹಿಂದೂ ವಿರೋಧ ಅಂತ ಯಾರು ಹೇಳಿದ್ರು? ನೀವ್ ಯಾಕಿಂತ ಪದಗಳನ್ನ ಬಳಸ್ತೀರಿ? ದಯಮಾಡಿ ಅಲ್ಲ ಒಂದ್ let me complete.
ಸರ್ ಈಗ
See, you have to carry words correctly. My request, my ಕೈ ಮುಗಿದು ಕೇಳ್ತೇನೆ, ಹಿಂದೂ ವಿರೋಧ ಅಂದ್ರೆ ಏನ್ರಿ ಅರ್ಥ?
ಸರ್, ಇದು ಅಹಿಂದ ಏನು ಸಮಾವೇಶಗಳಿಂದಾಗಿ
ಅಲ್ರಿ
ಸರ್, ಅವ್ರು ಉತ್ತರನ ಕೊಡ್ಲಿ ತಡ್ರಿ
ಇಂಥದ್ದೊಂದು ಮೆಸೇಜ್ ಹೋಗ್ತಾ ಇದೆ ಅನ್ನೋದಂತೂ ಸತ್ಯ ಸರ್. ಸಮಾಜ ಅಹಿಂದ ಸಮಾವೇಶಗಳಾಗ್ತಾ ಇರೋದ್ರಿಂದ ಹಿಂದೂ ವಿರೋಧಿ ಅಂತ ಅಂತಂದು ಕಾಂಗ್ರೆಸ್ನಲ್ಲಿ ವಿರೋಧ ಒಂದು
ಏನ್ ಅಹಿಂದ ಮೆಸೇಜ್ ರೀ? ಅಲ್ರಿ ಹಿಂದೂ ವಿರೋಧಿ ಏನ್ರಿ ಅರ್ಥ ಆಗೋಲ್ಲ? ಏನ್ ಅಹಿಂದ ಅಂದ್ರೆ ಯಾರು?
ಸರ್ ಈಗ ಸರ್ ಸರ್ ಈಗ ಲಾಠಿ ಪ್ರ
ಅಲ್ರಿ ಅಹಿಂದ ಅಂದ್ರೆ ಯಾರು?
ಸರ್ ಈಗ ಸರ್ ಈಗ ಈಗ
ಅಲ್ಲ ಅಲ್ಲ
ಲಾಠಿ ಪ್ರಹಾರ ಮಾಡ್ರಿ.
ಸರ್ ಯತ್ನಾಳ್ ಅವರು ಆರೋಪ
ಒಂದೊಂದು
ಒಂದ್ ಒಂದೇ ನಿಮಿಷ ಸರ್. ಈಗ
ಮಾಡ್ತಿರೋದು ಏನಂದ್ರೆ ಸರ್, ಈಗ ಹಿಂದುಳಿದ ವರ್ಗಗಳ ಒಕ್ಕೂಟ ಏನು ಸಿಎಂ ಅವರಿಗೆ ನಿನ್ನೆ ಮನವಿ ಕೊಟ್ಟಿದೆ, ಟು ಎ ಮೀಸಲಾತಿ ಕೊಡಬಾರ್ದು ಅಂತ.
ಸರ್
ಸೊ ಅದನ್ನ ಸ್ವೀಕಾರ ಮಾಡಿ ಟ್ವಿಟರ್ ಖಾತೆಯಲ್ಲಿ ಹಾಕ್ತಾರೆ ಅಂದ್ರೆ ಸಿಎಂ ಒಕ್ಕಲಿಗರಿಗೆ, ಲಿಂಗಾಯತರಿಗೆ ಮತ್ತೆ ಹಿಂದುಳಿದವರಿಗೆ ಏನು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಯತ್ನಾಳ್ ಆರೋಪ ಮಾಡ್ತಾ ಇದ್ದಾರೆ.
ಅಲ್ರಿ ಈಗ ಯತ್ನಾಳ್ ಸಾಹೇಬರು ಅವ್ರು ಏನ್ ಬೇಕಿದ್ ಹೇಳ್ಬೋದು. ಸೊ ನೀವು ಕ್ಯಾರಿ ಮಾಡಕ್ಕಲ್ಲಿಗೆ ಸ್ಪೆಸಿಫಿಕ್ ಆಗಿ ನಮ್ಮನ್ನು ಕೇಳಿದ್ರೆ ನಾವು ಸ್ಪೆಸಿಫಿಕ್ ಉತ್ತರ ಕೊಡ್ತೀವಿ. ಅವರು ಹಿಂದೂಗಳ ವಿರೋಧಿ, ಒಳ ಜಗಳ, ಈಗ ಯಾವಾಗ್ಲೂ ಈ ಡೆಮೋಕ್ರಸಿನಲ್ಲಿ ಎಲ್ಲರೂ ಅವ್ರಿಗೆ ಏನ್ ಬೇಕೋ ಅವ್ರು ಕೇಳ್ತಾನೆ ಇದಾರೆ. ಈಗ ಉಲ್ಟಾ ಉಲ್ಟಾ ಹೇಳ್ಕಂತ ನಾವು ಕೇಳ್ಬೋದು. ಈಗ ಪಂಚಮಶಾಲಿ ಏನ್ ಕೇಳ್ತಾರೆ ಮತ್ತೆ ಇನ್ನ ಲಿಂಗಾಯತ್ ಸಮಾಜದಂಗೆ, ಇನ್ನ ಲಿಂಗಾಯತ್ ಸಮಾಜದೇನ್ ಬೇಡ, ಹಂಗ ಒಂದಕ್ಕೊಂದು ಹೇಳ್ಕಂತ ಹೋಗ್ಬಿಡ್ಬೋದಾ?
ಲಿಂಗಾಯತ್ ಸಮಾಜ ಅಂತ ನೀವ್ ಹೇಳ್ತೀರಿ, ಪಂಚಮಶಾಲಿ ಅಂತ ನೀವ್ ಹೇಳ್ತೀರಿ, ಹಿಂದೂ ಅಂತ ನೀವ್ ಹೇಳ್ತೀರಿ. ಇದು ಎಂಡ್ಲೆಸ್ ರೀ. ಇದು ಎಲ್ಲಾ ಸಮಾಜಗಳಿಗೆ ಸರ್ಕಾರದಲ್ಲಿ ಪ್ರಾವಿಷನ್ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಾವಿಷನ್ ಇದೆ, ಬರ್ಬೋದು, ಹೋರಾಟ ಮಾಡ್ಬೋದು, ಕೇಳ್ಬೋದು. ಅದಕ್ಕೆ ಒಂದಕ್ಕೊಂದು ಹಿಂಗೇನೋ ಡಿಫರೆನ್ಸ್ ಬಂದಾಗ ಈ ತರ ಒಬ್ಬರ ಮೇಲೆ ಟೋಪಿ ಹಾಕಿ ಒಬ್ಬರ ಮೇಲೆ ಇನ್ನೊಬ್ರು ಟೋಪಿ ಹಾಕಿ ಮಾತಾಡಿದಾಗ ಏನ್ ಅರ್ಥ ಏನಿದೆ? ನಾವು we are all Indians only basically. ನಾವು ಬಿಜೆಪಿ ಆಗಿರ್ಲಿ, ಕಾಂಗ್ರೆಸ್ನವರಾಗಿರ್ಲಿ, ಎಲ್ಲಾ ಪಾರ್ಟಿಯವ್ರು ನಾವೇನ್ ದೇಶದವರಲ್ವಾ? ಈ ದೇಶ ಬಿಟ್ಟು ಹೊರಗ್ನವ್ರು ಇದೀವಾ? ಏನ್ ಎಪ್ಪತ್ತು ವರ್ಷದಿಂದ ಈ ದೇಶದಲ್ಲಿ ಕಾಂಗ್ರೆಸ್ ಇರಲಿಲ್ವಾ? ಏನ್ ಹನ್ನೊಂದು ವರ್ಷದ ಬಿಜೆಪಿ ಬಂದು ಈ ದೇಶ ಬೆಳೆಸ್ಬಿಡ್ತಾ? ಏನ್ ಮಾತಾಡ್ತಾರ್ರಿ? ಸೊ ಹಿಂದೂ ಅಲ್ಲ, ಒಂದ್ ನಿಮಿಷ ಮಾತಾಡ್ತೀನಿ ಸರ್, ಆಮೇಲೆ ನೀವು ಮಾತಾಡಿ.
ಸರ್, ಇವಾಗ ಉತ್ತರ ಕರ್ನಾಟಕ
ಸೊ ಹಂಗಾಗಿ ನಮ್ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ಈ ತರ ರಾಂಗ್ ಇನ್ಫಾರ್ಮೇಶನ್ಸ್ ಕೊಡೋದು, ರಾಂಗ್ ಆಗಿ ಮಾತಾಡೋದು, ಪೊಲಿಟಿಕಲ್ ಮೈಲೇಜ್ ಮಾತನಾಡ್ತಾರೆ ಅನ್ನೋ ಹೊರತು ಅದ್ರ ಸತ್ಯ ಇರಲ್ಲ ತಕ್ಕಂಥ ನಮ್ಮ ಜಸ್ಟಿಫಿಕೇಶನ್.
ಸರ್, ಈಗ ಕೊನೆಯದಾಗಿ ಲಾಠಿ ಪ್ರಹಾರ ಮಾಡಿದ್ರು, ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಜನರಿಗೂ ಸಾರಿಗೆ ಇಲಾಖೆಗಳು ತೊಂದರೆ ಆಗ್ತಾ ಇದೆ ಸರ್.
ಸರ್ ತೊಂದರೆ ಆಗ್ತಾ ಇದೆ ಸರ್.
ಅದ್ರಿ ಆ, ಇದಕ್ಕೆ ಯಾವ್ದಕ್ಕೆ ಪ್ರತಿಭಟನೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೆ ಅದು ಸರ್ಕಾರ ತಾನೆ. ಪಾರ್ಕಿಂಗ್ ಆಗಿರ್ಲಿ, ಪೊಲೀಸ್ ಆಗಿರ್ಲಿ, ಡಿ ಸಿ ಆಗಿರ್ಲಿ, ಎಸ್ ಪಿ ಆಗಿರ್ಲಿ, ಎಲ್ಲ ಸರ್ಕಾರಗಳು ಮಾಡ್ತಾರೆ. ಅದು ಯಾಕೆ ಹಂಗ ನೀವು ಅದನ್ನ ಪ್ರಶ್ನೆಗಳು ಕೇಳ್ತೀರಿ? ನೋಡ್ರಿ, there is a way for everything, there is a way. ನೀವು ಈ ತರನೇ ಪ್ರಶ್ನೆ ಕೇಳಿದ್ರೆ ನಾವು ಇದೇ ತರ ನನ್ನ ಕಡೆ ಅಂತೂ ಇದೇ ತರ ಉತ್ತರ ಸಿಗುತ್ತೆ, ಬೇರೆ ಏನ್ ಸಿಗುತ್ತೆ ಅದ್ರಲ್ಲಿ?
ಸರ್, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆಯಲ್ಲ ಸರ್ ಇದು?
ಅಲ್ಲ, ಸಾರ್ವಜನಿಕರಿಗೆ ಯಾಕೆ ತೊಂದರೆ ಆಗ್ಬಾರ್ದು? ಆಗ್ತದೆ ಕೆಲವು ಟೈಮ್ ಇಂಥ ಸಂದರ್ಭಗಳು ಬಂದಾಗ, ಜಾತ್ರೆಗಳು ಬಂದಾಗ ನಮ್ಮ ದೇಶ ಹಿಂಗೆ ನಡೀತಾನೆ.
ಹೌದು sir, ಹೌದು sir,
How does our country run? For everything we are over populate. One point four billion population ಇದೀವಿ. Twenty percent of population, world population living in three percent of land. So ನಮ್ಮ ದೇಶದಲ್ಲಿ ಕಾಮನ್ ಇದ್ದೇ ಇದೆ. ಇದೆಲ್ಲರೂ ಸಹಿಸ್ಕೊಳ್ಳೇಬೇಕು, ಏನ್ ಮಾಡಕ್ ಬರಲ್ಲ. ನಾಳೆ ನೀವು ಮದುವೆ ಮಾಡಿದಾಗ ಅಲ್ಲಿ ಟ್ರಾಫಿಕ್ ಜಾಮ್ ಆಗಲ್ಲ ಮನೆ ಮುಂದೆ? ಆಗುತ್ತಿಲ್ಲ. ಮತ್ತೆ ಈ ದೇಶ ಹಂಗೆ ಇರೋದು.
ಓಕೆ ಸರ್.
ಸರ್, ಇವಾಗ ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಚರ್ಚೆ ನಡೆದಿದೆ. ನೀರಾವರಿ ಕೈ ನೀರಾವರಿ ಇಲಾಖೆ ವಿಶೇಷವಾಗಿ ಏನಾದರೂ ಚರ್ಚೆ ಆಗಲಿದೆ? ಮಹದಾಯಿ ಆಗಿರ್ಬೋದು, ಕೃಷ್ಣಾ ಮೇಲ್ದಂಡೆ ಯೋಜನೆ
ಅಲ್ರಿ, ಕೇಳ್ಬೇಕು ಯಾರು ಚರ್ಚೆಗೆ? ನಾವು ಚರ್ಚೆಗೆ ಅವಕಾಶ ಕೊಡ್ತಕ್ಕಂಥ ನಾವು ಐದು ವರ್ಷ ಅವಧಿಯಲ್ಲಿ ಕಳೆದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೆ ಎಷ್ಟು ದಿವಸ ಅಸೆಂಬ್ಲಿ ನಡೆಸಿದ್ವಿ ನಿಮ್ಮ ಮಾಹಿತಿ ಇದೆಯಾ?
ಸರ್,
ಇದೇ ಮಾಹಿತಿ. ಅದೇ ತರ ಬಿಜೆಪಿ ಅವರ ಅಧಿಕಾರಕ್ಕೆ ಬಂದು ಎಷ್ಟು ದಿವಸ ಅಸೆಂಬ್ಲಿ ನಡೆಸಿದಾರೆ ಮಾಹಿತಿ ಇದೆಯಾ? ಕೇಳ್ಬೇಕು ನೀವು ಅವರಿಗೆ. ಅಸೆಂಬ್ಲಿ ನಡೆಸ್ತಕ್ಕಂಥ ಉದ್ದೇಶ ಏನಿದೆ? ಉದ್ದೇಶ ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು, ಬಗೆಹರಿಸಲಿಕ್ಕೆ ಚರ್ಚೆ ಮಾಡಬೇಕು.
ಸಮಸ್ಯೆ ಸಮಸ್ಯೆಗಳನ್ನ ಬಗೆಹರಿಸ
ಅದಕ್ಕೆ ಅವಕಾಶ ಬರೋ ಪೊಲಿಟಿಕಲ್ ಇಶ್ಯೂಸ್ ನ ತಗೊಂಡು ನಾವೇನ್ ಮಾಡೋಣ?
ಸರ್.
ಪೊಲಿಟಿಕಲ್
ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತೇಳಿ
ಹಾಗಾದ್ರೆ ಇದು ಈ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ಇದೇನು ಅಧಿವೇಶನ ನಡೀತಾ ಇದೆ, ಇದೇ ಯುತವಾಗಿ ಹಾಳಾಗಿ ಹೋಗುತ್ತಾ ಸರ್?
ಅಲ್ರಿ ಅಲ್ರಿ ನೀವು ಅದನ್ನ ಬಿಜೆಪಿ ಅವ್ರು ಕೇಳ್ಬೇಕು ತಾನೆ.
ಜಿಲ್ಲೆ ಮಾಡ.
ನೀವು ಬಿಜೆಪಿ ಅವ್ರು ಕೇಳಿ ಸರ್, ಏನ್ ಅಜೆಂಡಾ ಇಟ್ಕೊಂಡು ಇವತ್ತು ಕೇಳ್ತಾ ಇದ್ರಿ? ಸಿಕ್ಸ್ಟಿ ನೈನ್ ಅಲ್ಲಿ ಆಗ್ಲಿ, ಜೀರೋ ಅವರ್ಸ್ ನಲ್ಲಿ ಆಗ್ಲಿ, ಗಮನ ಸೆಳೆಯುವ ಸೂಚನೆಗಳಾಗಿರ್ಲಿ, ಯಾವ ಸಬ್ಜೆಕ್ಟ್ ಗಳನ್ನ ನೀವು ಮಂಡನೆ ಮಾಡ್ತೀರಿ ಅದ್ರ ಮೇಲೆ ಆಗೋದು.
Okay sir, okay
ಎಲ್ಲ ಬೇಕಾಗಿರೋದು political.
Okay sir, okay okay.
sir.